ಸಿನಿಮೀಯ ಶೈಲಿಯಲ್ಲಿ ಮತ್ತೊಂದು ರಾಬರಿ ಆಗಿದೆ, ದರೋಡೆ ಆಗಿದೆ. 24 ಲಕ್ಷ ರೂಪಾಯಿ ಮೌಲ್ಯದ ಫ್ಲಿಪ್ಕಾರ್ಟ್ ವಸ್ತುಗಳನ್ನು ದರೋಡೆ ಮಾಡಲಾಗಿದೆ. ಇಲ್ಲಿ ಫ್ಲಿಪ್ಕಾರ್ಟ್ಗೆ ಕೈ ಹಾಕ್ಬಿಟ್ರು ಈಗ 24 ಲಕ್ಷ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಮಾರ್ಗ ಮಧ್ಯದಲ್ಲಿ ಒಂದು ಘಟನೆ ನಡೆದಿದೆ. ಚಲಿಸ್ತಾ ಇದ್ದಂಥ ಟ್ರಕ್ನಿಂದಲೇ ಫ್ಲಿಪ್ಕಾರ್ಟ್ ವಸ್ತುಗಳನ್ನು ರಾಬರಿ ಮಾಡಿರೋದು. ಟ್ರಕ್ಗೆ ಅಳವಡಿಸಲಾಗಿದ್ದ ಲಿಂಕೆಡ್ ಡಿವೈಸನ್ನು ಮುರಿದು ಈ ದುಷ್ಕೃತ್ಯ ಮಾಡಿದ್ದಾರೆ. 6 ಬಾಕ್ಸ್ಗಳಲ್ಲಿ ಇತ್ತು. ಯಾರ್ಯಾರು ಏನೇನು ಆರ್ಡರ್ ಮಾಡಿದ್ರೋ ಗೊತ್ತಿಲ್ವಲ್ಲ. ಲ್ಯಾಪ್ಟಾಪ್ ಮಾಡಿರಬಹುದು, ಮೊಬೈಲ್ ಮಾಡಿರಬಹುದು, TV ಮಾಡಿರಬಹುದು, ಇನ್ಯಾವುದೋ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಮಾಡಿರಬಹುದು. ಏನೋ ಒಂದು ಬೆಲೆ ಬಾಳುವಂಥ ವಸ್ತುಗಳು 6 ಬಾಕ್ಸ್ಗಳಲ್ಲಿ ಇತ್ತಂತೆ. ಎಲ್ಲವನ್ನು ಆ ಟ್ರಕ್ ಮೂವಿಂಗಲ್ಲಿ ಇದ್ದಾಗಲೇ ಒಂಥರ ಅದನ್ನೆಲ್ಲವನ್ನು ಆ ಲಾಕರ್ ಸಿಸ್ಟಮನ್ನು ಬ್ರೇಕ್ ಮಾಡಿ ಕಳ್ತನ ಮಾಡಿರೋದು. ಲಿಂಕೆಡ್ ಡಿವೈಸನ್ನು ಮುರಿದು ಬಿಟ್ಟಿದ್ದಾರೆ. ಬಳಿಕ ಕಂಪನಿಗೆ ಕೂಡಲೇ ಅಲರ್ಟ್ ಮೆಸೇಜ್ ಹೋಗ್ಬಿಟ್ಟಿದೆ. ಅದನ್ನು ಯಾರೇ ಬ್ರೇಕ್ ಮಾಡಿದ್ರು ಇಮ್ಮಿಡಿಯೇಟಾಗಿ ಕಂಪನಿಗೆ ಮೆಸೇಜ್ ಹೋಗುತ್ತೆ, ಈ ಥರದ್ದು ಓಪನ್ ಆಗಿದೆ ಈಗ ಅಂಥೇಳಿ. ಅಲರ್ಟ್ ಮೆಸೇಜ್ ಬಳಿಕ ಲಾರಿ ಚಾಲಕನಿಗೆ ಕರೆ ಮಾಡುತ್ತೆ ಕಂಪನಿ. ಕಂಪನಿಯಿಂದ ಕರೆ ಬಂದ ಬಳಿಕ ಟ್ರಕ್ಕನ್ನು ಸೈಡ್ಗೆ ನಿಲ್ಲಿಸ್ತಾನೆ ಅವನು. ನಿಲ್ಲಿಸಿದಾಗ ಈ ಕೃತ್ಯ ಬಯಲಾಗ್ಬಿಡುತ್ತೆ. ಅವನಿಗೆ ಗೊತ್ತೇ ಇಲ್ಲ ಇದು. ಅದು ಬಂದು ಅಲರ್ಟ್ ಆಗುವಷ್ಟು ಆರೇ ಆರು ಬಾಕ್ಸು ಲಾಕ್ ತೆಗೆದಿರ್ತಾರೆ, 6 ಬಾಕ್ಸ್ ರೋಡಲ್ಲಿ ಬಿಸಾಕೊಂಡಿರ್ತಾರೆ. ಅವ್ರ ಪಾಡು ಒಂದೊಂದು ದಾರಿ ಹಿಡ್ಕೊಂಡು ಹೊರಟುಬಿಟ್ಟಿರ್ತಾರೆ. 6 ಬಾಕ್ಸ್ ಅಲ್ವಾ, ಒಂದೊಂದು ದಾರಿ ಹಿಡಿದು ಹೋಗ್ಬಿಟ್ಟಿರ್ತಾರೆ. ಇಲ್ಲಿ ನೋಡಿದ್ರೆ ಟ್ರಕ್ಕಲ್ಲಿ ಇದ್ದಂಥ ವಸ್ತುಗಳೇ ಇಲ್ಲ. ಮಲ್ಲಿಕಾಜಾನ್ ಮುಲ್ಲಾ ಎಂಬುವರಿಗೆ ಸೇರಿದಂಥ ಟ್ರಕ್ನಲ್ಲಿ ದುಷ್ಕೃತ್ಯ ಆಗಿರೋದು. ರಾಣೆಬೆನ್ನೂರು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹೆದ್ದಾರಿ CCTV ಆಧರಿಸಿ ತನಿಖೆಯನ್ನು ಶುರು ಮಾಡಿದ್ದಾರೆ ಪೊಲೀಸರು.